Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಟೂ ಡೇಸ್ ಟ್ರೈನ್ ಜರ್ನಿ ಆದಮೇಲೆ ಫೈನಲಿ ಮನೆಗೆ ಬಂದಿದ್ದೀವಿ. ಮನೇಲಿ ನೋಡಿ ಲಗೇಜಸ್ ಎಲ್ಲ ಹಂಗಂಗೆ ಇಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡ್ ಮನೇಲಿದ್ದರು, ಅವರು ನೋಡಿ ಈ ಥರ ಇಟ್ಟಿದ್ದಾರೆ ಮನೇನ, ಹೆಂಗೆ ಬೇಕು ಹಂಗೆ ಬಿಸಾಕ್ತಾರೆ. ಅವರೊಬ್ಬ ಮನೇಲಿದ್ದರೆ ಹಿಂಗೆ ಮಾಡೋದು. ಫೈನಲಿ ಈ ಥರ ಮಾಡಿದ್ದಾರೆ. ಇವಾಗ ನಾನು ಬಂದು ಹೆಂಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಕ್ಲೀನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಊರಿಗೆ ಹೋಗಿ ಬರೋದು, ಮತ್ತು ಅಲ್ಲಿ ಕ್ಲೀನ್ ಮಾಡೋದು, ಮತ್ತು ಇಲ್ಲಿ ಕ್ಲೀನ್ ಮಾಡೋದು, ಇದೇ ಆಗೋಗುತ್ತೆ ನಮ್ಮ ಕೆಲಸ. ಫೈನಲಿ ಇವಾಗ ಮಕ್ಕಳು ಕಟ್ಕೊಂಡು ನಾನೇ ಯಾರು ಹೋದ ಸಲ ಆದರೆ ಅಮ್ಮ ಬಂದಿದ್ದರು ಜೊತೆಯಲ್ಲಿ, ಮಗ್ ಮಕ್ಕಳನ್ನ ನೋಡ್ಕೋತಾಯಿದ್ರು. ಈ ಸಲ ಮಕ್ಕಳನ್ನು ನೋಡಿಕೊಂಡು ಈಗ ಮನೆ ಕ್ಲೀನ್ ಮಾಡಬೇಕು, ಎಲ್ಲ ಸೆಟಪ್ ಮಾಡಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಬಂದ ತಕ್ಷಣವೇ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಒಂದು ಗಂಟೆಗೆ ಬಂದ್ವಿ ನಾವು. ಎರಡು ತಿಂಗಳು ಊರಿಗೆ ಹೋಗಿದ್ವಿ. ಎರಡು ತಿಂಗಳು ಆದಮೇಲೆ ಬಂದರೆ ಮನೆ ಇನ್ನೆಂಗಿರುತ್ತೆ ಅಲ್ವಾ? ಅದರಲ್ಲೂ ಗಂಡಸರು ಮನೇಲಿದ್ದರೆ ಅವರೆಲ್ಲ ಕ್ಲೀನಿಂಗ್ಸು ನೀಟಾಗಿ ಏನು ಕಸ ಗುಡಿಸೋದು ಅಂಥದ್ದು ಏನು ಮಾಡೋದೇ ಇಲ್ಲ. ಮಾಪ್ ಕೂಡ ಹಾಕಿಲ್ಲ ನನ್ನ ಹಸ್ಬೆಂಡು, ಕಸನೇ ಗುಡಿಸಿಲ್ಲ ಅಂದರೆ ಇನ್ನು ಮಾಪ್ ಹಾಕಕ್ಕೆ ಹೋದ್ರಿ. ನೋಡಿ ಎಷ್ಟು ಗಲೀಜಾಗಿದೆ ನೆಲ ಎಲ್ಲ. ಇವಾಗ ನೀರು ಹಾಕಿ ತೊಳಿಬೇಕು. ಬೆಡ್ಶೀಟ್ ಕೂಡ ಮಡ್ಚಿಲ್ಲ, ಹಂಗಂಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇಟ್ಟಿದ್ದಾರೆ. ಫುಲ್ಲು ಬ್ಯಾಚುಲರ್ಸ್ ಮನೆ ಇರುತ್ತಲ್ಲ ಹಂಗಾಗೋಗಿದೆ ಮನೆ. ಚಪ್ಪಲ್ ಕೂಡ ಈಚೆ ಬಿಟ್ಟಿಲ್ಲ, ಬಾತ್ರೂಮಲ್ಲಿ ಹಂಗೆ ಬಿದ್ದಿದೆ ನೋಡಿ.
ಹೇ ಗಾಯ್ಸ್, ನೋಡಿ ಮನೆಯೆಲ್ಲ ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಮತ್ತು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಕೆಲಸ ಐತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡಬೇಕು. ಊಟ ಮಾಡಿಲ್ಲ ಇನ್ನೂ, ಊಟ ಬೇರೆ ಮಾಡಬೇಕು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಆಗಲೇ. ಇವರಿಬ್ಬರನ್ನ ಕಟ್ಕೊಂಡು ನಾನು ಒಬ್ಬಳೇ ಬೇರೆ ಬಂದಿದ್ದೀನಿ. ಲಾಸ್ಟಲ್ಲಿ ಅಮ್ಮ ಬಂದಿದ್ದರು, ಅಮ್ಮನ ಎಲ್ಪ್ ತೊಗೊಂಡು ಕೆಲಸ ಮಾಡ್ತೆ. ಆ ಮಕ್ಕಳನ್ನಾರು ನೋಡ್ಕೋತಾ ಇದ್ರು ಅಮ್ಮ. ಈಗ ಒಬ್ಬಳೇ ಕೆಲಸ ಮಾಡಬೇಕು, ಎಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಫಟಾಫಟ್ ಇವಾಗ ಎಲ್ಲ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮನೆಯೆಲ್ಲ ಒರೆಸಿ ಗುಡಿಸಿ ಮಾಡಬೇಕು. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಸ್ಟಾರ್ಟ್ ಮಾಡಬೇಕು. ಬನ್ನಿ, ಕೆಲಸ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ.
ಮಮ್ಮಿ ಮಮ್ಮಿ ತರೀರು.
ನೋಡಿ ಇದೆಲ್ಲ ಮೆಸ್ಸಿ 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 ಆಗಿದೆ ಪೂರ್ತಿ ಮನೆಯೆಲ್ಲ. ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಬಿಫೋರ್ ಆ್ಯಂಡ್ ಆಫ್ಟರ್ ಕ್ಲೀನಿಂಗ್ ನೋಡಿ ಯಾವ ರೀತಿ ಇರುತ್ತೆ ಅಂತ. ಸದ್ಯಕ್ಕೆ ಪಾತ್ರೆ ನೋಡಿ ಎಷ್ಟು ಧೂಳಾಗಿದೆ, ಎಲ್ಲ ಒರೆಸ್ಬೇಕು.
ನನ್ನ ಹಸ್ಬೆಂಡ್ ರಾಜ್ಕುಮಾರು ಹೋಟೆಲಿಂದ ಊಟ ತರಕ್ಕೆ ಹೋಗಿದ್ದಾರೆ. ಅವರು ತರೋ ಹೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ, ಊಟ ಮಾಡಬೇಕು, ಹೊಟ್ಟೆ ಹಸಿತೈತೆ.
ಹೆಂಗೆ ಕ್ಲೀನ್ ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ಒಂದು ಕಡೆಯಿಂದ ಕ್ಲೀನ್ ಮಾಡಿ ಎಲ್ಲ ಟೇಬಲ್ ಮೇಲೆ ಇಟ್ಟು ಇವಾಗ ಮನೆ ಕಸ ಗುಡಿಸಿ ಒರೆಸಿ ಫೈನಲಿ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಮತ್ತೆ ಸಿಗ್ತೀನಿ. ಹ್ಞೂ ರೋಟಿ ಹೋಟೆಲಿಂದ, ಚಿಕನ್ ಬಿರಿಯಾನಿ
ಸೂಪರ್ ಅದೇ.
ಹ್ಞೂ.
ಗ್ರೇವಿ.
ಇದು ಹಾಕೊಂಡು ಬಟ್ಟೆಗೆ ಹಾಕೊಂಡಿಲ್ಲ ಅದನ್ನ ಸಮಸ್ಯೆ
ಸರಿ ಸರಿ. ಪನ್ನೀರ್.
ನೀರು ಸುಟ್ಕೊಳ್ಳೋದ?
ಮತ್ತು ಬಿರಿಯಾನಿ ತಂದಿದ್ದಾರೆ, ತರ್ತಿದ್ದಾರೆ. ಬರಪ್ಪ. ವೆಜಿಟೇಬಲ್ ಬಿರಿಯಾನಿ, ವೆಜಿಟೇಬಲ್ ಬಿರಿಯಾನಿ ಇಲ್ಲಿ ಪರೋಟ, ಬಿರಿಯಾನಿ, ಪನ್ನೀರ್ ತೊಗೊಂಬಂದಿದ್ದಾರೆ. ಪನ್ನೀರ್, ಪನ್ನೀರ್ ಮಸಾಲೆ, ರೋಟಿ.
ಬಾರಪ್ಪ.
ಸೂಪರ್ ರಚಿನಿ. ಈಗ ಸದ್ಯಕ್ಕೆ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋದು. ಮನೆಯೆಲ್ಲ ಕೆಳಗಡೆ ಗಲೀಜಾಗಿದೆ, ಇದೆಲ್ಲ ಒರೆಸ್ಬೇಕು. ಅದಕ್ಕೆ ಇವಾಗ ಇಲ್ಲೇ ಕೂತ್ಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಕೆಲಸ ಮಾಡ್ತೀವಿ. ಹೋಟ್ಲಿಂದ ಊಟ ತೊಗೊಂಬಂದಿದ್ವಿ, ಊಟ ಮಾಡ್ತಾ ಇದ್ದೀವಿ. ರೋಟಿ, ಪನ್ನೀರ್, ಸಲಾಡ್. ಇದು ಆ ಕಡೆ ಆ ಕಡೆ ಚಿಕನ್ ಬಿರಿಯಾನಿ ಇದು. ಊಟ ಎಲ್ಲ ಆಯಿತು, ಕ್ಲೀನ್ ಮಾಡೋಣ ಅಂತ ಬಂದೆ. ಕ್ಲೀನ್ ಮಾಡೋಣ ಅಂತ ಬಂದ ತಕ್ಷಣ ಇಲ್ಲಿ ಓಪನ್ ಇದು ಡೋರ್ ಓಪನ್ ಮಾಡಿದ್ರೆ ಯುಟಿಲಿಟಿ ಏರಿಯಾದಲ್ಲಂತೂ ತುಂಬಾ ಗಲೀಜು ಮಾಡಿಬಿಟ್ಟಿದ್ದಾವೆ ಪಾರಿವಾಳಗಳು. ಇಲ್ಲಿ ಪಾರಿವಾಳಗಳು ಜಾಸ್ತಿನೇ ಇದ್ದಾವೆ. ಇಲ್ಲಿ ಬಂದು ಗೂಡು ಮಾಡಿಕೊಂಡು ಇಲ್ಲೆಲ್ಲ ಎಷ್ಟು ಗಲೀಜು ಮಾಡಿದ್ದಾವೆ ನೋಡಿ. ಇಲ್ಲಿ ಕಡ್ಡಿಗಳನ್ನೆಲ್ಲ ತಂದು ಮತ್ತು ಪಾರಿವಾಳದ ಕಸ ಎಲ್ಲ ಜಾಸ್ತಿನೇ ಆಗಿದೆ. ಇದನ್ನೆಲ್ಲ ಗುಡಿಸ್ಬೇಕು, ಸ್ವಲ್ಪ ಅಂಟ್ಕೊಂಡು ಅದನ್ನು ಕ್ಲೀನ್ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು. ಮತ್ತು ಬಾಲ್ಕನಿಲೂ ಕೂಡ ಹಂಗೆ ಗಲೀಜು ಮಾಡಿದ್ದಾವೆ ನೋಡಿ.
ಬಾಲ್ಕನಿ ಫುಲ್ ಆಗತ್ತೆ ನೋಡಿ ಇದು.
ಯಪ್ಪ, ಇಲ್ಲ ಅಲ್ಲಿಗಿಂತಲೂ ಗಲೀಜಾಗೈತಲ್ರಿ ಅವತ್ತಿಗಿಂತಲೂ. ಮೂರು ತಿಂಗಳು ಇಲ್ಲದೆ ಇರೋದಕ್ಕೆ.
ಅದಕ್ಕೆ ಕ್ಲೀನ್ ಮಾಡ್ಬೇಕಲ್ಲ.
ಯಪ್ಪ,
ಚೀ ಲೆಕ್ಕ ಆಗೋಗೈತೆ ಲೆಕ್ಕ.
ನೋಡಿ
ಪುಡಿ ಪುಡಿ
ಗಲೀಜು ನೋಡಿ.
ದುಡ್ಡನ್ನೆಲ್ಲ ಹಾಕ್ಬಿಟ್ಟವ್ರೆ ಇದ್ರ ಮೇಲೆ ದುಡ್ಡು.
ಯಪ್ಪ, ಯಾರ ಕೈಲಾಯ್ತದ ಹಿಂಗಾದ್ರೆ ಕ್ಲೀನಿಂಗ್.
ಮಮ್ಮಿ ಕೊಡು.
ನನ್ನ ಮಗ ರಿತ್ವಿಕ್ಕು ಅವನೇ ಮೊಬೈಲ್ ತೊಗೊಂಡು ಫ್ರಂಟ್ ವೀಡಿಯೋ ಮಾಡಿದ್ದಾನೆ ನೋಡಿ. ಪಾತ್ರೆ ಎಲ್ಲ ಇಲ್ಲಿ ಚೆಲ್ಲಾಡ್ತಿದೆ. ಇಷ್ಟು ಪಾತ್ರೆಗಳನ್ನ ತೊಳಿಬೇಕು ಇವಾಗ.
ಎಲ್ಲ
ಹಾಂ,
ಏನು ಸೌಂಡ್ ಬರಲ್ಲ ಅಂತ.
ಎಲ್ಲ ಕ್ಲೀನ್ ಮಾಡಿ ಒರೆಸ್ಬೇಕು. ನೆಲ ಎಲ್ಲ ಒರೆಸಿದ್ದಾಗಿದೆ. ಲಾಸ್ಟ್.
ಏನು ಚಿಕ್ಕಪ್ಪ ಗೋಲ್ ಹೊಡಿತಾ ನೋಡಿ ಈಗ.
ಹಾಂ.
ನೋಡಿ.
ತಗೊಂಬಂದಿದ್ರು ಅಳಿಕೆ ಹೊಡಿತಾನೆ ನೋಡು, ಒಳಗೆ ಸೌಂಡ್ ಬರ್ತದೆ ಅಂತ.
ಆಲ್ಮೋಸ್ಟ್ ಕೆಲಸ ಮುಗಿದಿದೆ. ಇವಾಗ ಪಾತ್ರೆ ಎಲ್ಲ ತೊಳೆದಿಡ್ತೀನಿ. ಪಾತ್ರೆ ಎಲ್ಲ ತೊಳಿಬೇಕು ನೋಡಿ, ಎಲ್ಲ ತೊಳೆದು ಜೋಡಿಸ್ಬೇಕು.
ಬಂದಿದ್ದ ದಿನವೇ ಮನೆಯೆಲ್ಲನೂ ಕ್ಲೀನ್ ಮಾಡಿ ನಾನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ. ಇನ್ನು ಮಾರನೇ ಬೆಳಗ್ಗೆಗೆ ಟಿಫನ್ ಆದಮೇಲೆ ನಾನು ಮಗುನ ಮಲಗಿಸಿ ಇವಾಗ ಬಟ್ಟೆ ಜೋಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಅವ್ನು ಬಟ್ಟೆ ಜೋಡ್ಸೋಕ್ಕೆ ಬಿಡಲ್ಲ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ದೊಡ್ಡವನು ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ಎಲ್ಲ ಬಟ್ಟೆ ಎಲ್ಲ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ಎಷ್ಟೊಂದು ಜನ ಲಾಗ್ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ದೀರಾ. ನಾನು ಕಂಟಿನ್ಯೂಸ್ ಲಾಗ್ ಮಾಡೋಕ್ಕೆ ಆಗ್ ಆಗ್ತಾ ಇರಲಿಲ್ಲ. ನನಗೆ ಊರಿ ಊರಿಂದ ಬಂದಿರೋದು ಮತ್ತು ಅದೇ ವೀಡಿಯೋಸ್ ನಾನು ಇವಾಗ ವೀಡಿಯೋ ಎಡಿಟ್ ಮಾಡಿ ಹಾಕ್ತಾ ಇರೋದು. ಮತ್ತು ಲಾಗ್ಗಳನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thank you for watching. Love you all. Bye.